ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ನೂತನವಾಗಿ ಅಧ್ಯಕ್ಷರಂತೇಳಿ ಮೊನ್ನೆ ಸಭೆಯಲ್ಲೇ, ಬೆಂಗಳೂರಲ್ಲಿ ನಡೆದಂಥ ಸಭೆಯಲ್ಲೇ ಅಂಬರೀಷ್ ಕಟ್ಟಿಮನಿ ಅವ್ರನ್ನ ತಾಲೂಕು ಅಧ್ಯಕ್ಷ ಅಂತೇಳಿ ಮೊನ್ನೆ ರಾಜ್ಯಾಧ್ಯಕ್ಷರೇ ಅವತ್ತೇ ಅವ್ರನ್ನ ಆಯ್ಕೆ ಮಾಡಿದ್ವಿ. ಅವರಿಗೆ ನಾವು ಸಮಯನೂ ಕೊಟ್ಟಿದ್ದೆ. ಪದ ಉಳುಕಿದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ನೀವು ಒಂದು ಪಟ್ಟಿಯನ್ನು ರೆಡಿ ಮಾಡಿ, ನೀವೆಲ್ಲರನ್ನೂ ಸಮ್ಮುಖದಲ್ಲಿ ಒಂದು ಚರ್ಚೆ ಮಾಡಿ ಯಾರ್ಯಾರನ್ನ ಆಯ್ಕೆ ಮಾಡಬೇಕು ಆಯ್ಕೆ ಮಾಡಿ ನೀವು ಒಂದು ಕರೆದು ಒಂದು ದಿನಾಂಕವನ್ನು ನಿಗದಿಪಡಿಸಿ ನನ್ನ ಕರೆಸ್ರಿ. ನಾನು ಬಂದು ಅವಾಗ ಉಳ್ಕಿದ ಪದಾಧಿಕಾರಿಗಳನ್ನು ಘೋಷಣೆ ಮಾಡಿ ಪತ್ರಿಕೆಯಲ್ಲಿ ನಾನು ಪ್ರಕಟಣೆಯನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಅವ್ರು ಕರೆದಿದ್ರು, ನಾನು ಬಂದೀನಿ. ಆದ್ರೂ ಅಮಾವಾಸ್ಯೆ, ಯಾಕಂದ್ರೆ ನಮ್ಗೆಲ್ಲರಿಗೆ ಅಮಾವಾಸ್ಯೆ ದಿನ ಎಲ್ಲರಿಗೂ ಭಾಳ ಬ್ಯುಸಿ ಇರ್ತೀವಿ ಎಲ್ಲರೂ. ಆದ್ರೂ ನಾವು ಬಂದು ಇವತ್ತು ಎಲ್ಲರೂ ಸೇರಿದಂಥ ನೀವೆಲ್ಲರೂ ಯುವಕರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದಿಂದ ನಿಮ್ಮ ತುಂಬ ಹೃದಯದ ಎಲ್ಲರಿಗೂ ಅಭಿನಂದನೆಗಳು. ಮೊದಲಿಗೆ ಇವತ್ತೇನು ವೇದಿಕೆ ಮೇಲೆ ಕುಂತಂಥ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಪಾಟೀಲ್ ಜೈಗ್ರಾಮ್ ಅವರೇ ಮತ್ತು ನೂತನ ತಾಲೂಕು ಅಧ್ಯಕ್ಷರಾದಂಥ ಅಂಬರೀಷ್ ಕಟ್ಟಿಮನಿ ಅವರೇ ಮತ್ತು ಯುವ ಘಟಕ ಅಧ್ಯಕ್ಷರಾದಂಥ ಬಸ್ಸು ನಾಯ್ಕೋಡಿ ಹಳೆಸಗರ್ ಅವರೇ ಮತ್ತು ತಾಲೂಕು ಪ್ರಧಾನ ಕಾರ್ಯದರ್ಶಿ ಅಂತ ಮಲ್ಲಿಕಾರ್ಜುನ್ ದ್ವಾರನಹಳ್ಳಿ ಅವರೇ, ಇವತ್ತೇನು ಈ ನೂತನವಾಗಿ ಪದಾಧಿಕಾರಿ ಆಯ್ಕೆ ಆಗಿ ಬಂದಿರುವಂಥ ನೀವೆಲ್ಲರಿಗೆ, ಸದಸ್ಯರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲರೂ ಹಿತೈಷಿಗಳು ಸೇರಿದಂತೆ ಈ ಸಭೆಯಲ್ಲಿ ಭಾಗವಹಿಸಿದಂಥ ನಿಮ್ಮೆಲ್ಲರಿಗೆ ಇವತ್ತು ತುಂಬ ಹೃದಯದಿಂದ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ನಾಡು, ನುಡಿ, ನೆಲ, ಜಲ, ಭಾಷೆ, ಕನ್ನಡ ಅಭಿಮಾನ ನಮ್ಮೆಲ್ಲರಿಗೂ ಇರಬೇಕು. ಇವತ್ತು ಯಾಕಂದ್ರೆ ನಮ್ಮ ಸಾಹಿತ್ಯ ಸಭಾಂಗಣದಲ್ಲಿ ಕುಂತು ನಾವು ಒಂದು ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ಯಾಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕಟ್ಟಬೇಕಪ್ಪ ಅಂತಂದ್ರೆ, ಮೊದಲೆಲ್ಲ ಇಲ್ಲಿ ರಕ್ಷಣಾ ವೇದಿಕೆ ನಾವು ಮಾಡಿದ್ವಿ. ಮೊದಲೇ ಯಾರಿದ್ರು ಅವರೆಲ್ಲರೂ ಬೇಡ. ನಾನು ಭಾಳ ಸರ್ತಿ ಬಂದೀನಿ, ಶಾಪುರದಲ್ಲಿ ಸ್ಟ್ರೈಕ್ ಬಂದೀನಿ, ಅದು ಬಂದೀನಿ. ನಾನು ಯುವ ಘಟಕ ಫಸ್ಟಿಗೆ ಮಾಡಿದೆ, ಬಸ್ಸು ಕರೆದಿಲ್ಲ ಅಂತ ಭಾಳ ಕರೆದು ಮತ್ತು ಮ್ಯಾಗ ಕನ್ನಡ ಅಂತ ಹೇಳಿದ್ರು. ನಾನು ನೋಡ್ತಾ ಇದ್ದೀವಿ ಬೋರ್ಡ್ಗಳು ಭಾಳಷ್ಟು ಆಂಗ್ಲ ನಾಮಫಲಕಗಳು ಇಂಗ್ಲೀಷಲ್ಲಿ, ಕನ್ನಡನ ಬಳಸ್ತಾ ಇಲ್ಲ. ನಾನು ಈಗಾಗಲೇ ನಿಮ್ಮ ಕಮಿಷನರ್ ಕೂಡ ಜೀವನ್ ಅಂತ ಇದ್ದಾನೆ ಕಟ್ಟಿಮನಿ ಅಂತೇಳಿ, ಅವನು ಕೂಡ ನಾನು ಒಂದು ಸರ್ತಿ ಹೇಳಿದ್ದೀನಿ, ಅದನ್ನು ಸರಿ ಮಾಡಿಕೊಂಡು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲಪ್ಪ ಅಂತಂತಂದ್ರೆ ಭಯ ಇಲ್ಲ ಇಲ್ಲಿ, ಕನ್ನಡ ಬಗ್ಗೆ ಗೌರವ ಇಲ್ಲ, ಕನ್ನಡ ಬಗ್ಗೆ ಕಳಕಳಿ ಇಲ್ಲ, ಕನ್ನಡ ಬಗ್ಗೆ ಕಾಳಜಿ ಇಲ್ಲ, ಕನ್ನಡ ಅನ್ನೋದು ಗೊತ್ತಿಲ್ಲ. ಯಾಕಂತಂದ್ರೆ ನಮ್ಮ ಭಾಷೆ ನಾವೇ ಉಳಿಸ್ಬೇಕಾಗ್ತದೆ. ಕನ್ನಡ ಅಂದ್ರೆ ಏನು? ಸುಮಾರು ವರ್ಷದ ಒಂದು ಎರಡು ಸಾವಿರಕ್ಕಿಂತ ವರ್ಷಕ್ಕಿಂತ ಇತಿಹಾಸ ಇರುವಂಥದ್ದು ನಮ್ಮ ಕನ್ನಡ ಭಾಷೆ. ಸಾಹಿತ್ಯಗಳಿಗೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದಂಥ ಯಾವುದಾದ್ರು ಭಾಷೆಗಳಿದ್ದರೆ ದೊಡ್ಡದಿದ್ದರೆ ಅದು ಕನ್ನಡಕ್ಕೆ. ಯಾಕಂತಂದ್ರೆ ಇವತ್ತು ನೋಡ್ರಿ, ನಮ್ಮಲ್ಲೇ ಕಾವೇರಿ ವಿಷಯ ಬಂದಾಗ ಹೋರಾಟ ಮಾಡ್ತಾರೆ ಹಳೆ ಮೈಸೂರು, ಬೆಂಗಳೂರೆಲ್ಲ. ನಾವು ಇವತ್ತು ನಮ್ಮಲ್ಲೇ ಕೃಷ್ಣ ಭೀಮಾ ನದಿ ಅಂತಿದ್ದೀವಿ. ಒಂದು ದಿನನೂ ನಾವು ಈ ನದಿ ಬಗ್ಗೆ ಅನ್ಯಾಯ ಆದಾಗ ನಾವು ದನಿ ಎತ್ತಲ್ಲ. ನಾವೆಲ್ಲ ಯುವಕರು ಏನಾಗಬೇಕಾಯ್ತಪ್ಪ ಅಂತಂದ್ರೆ, ನಮ್ಮ ಸಂಸ್ಕಾರ, ನಮ್ಮ ಪರಂಪರೆ, ನಮ್ಮ ಇತಿಹಾಸ, ಇವತ್ತೇನು ನಾವು ಈ ಸಗರನಾಡಿನ ಏನು ಹೇಳ್ತೀವಿ ನಾವು ಸಗರನಾಡಿನ ಯುವಕರು, ಸಗರನಾಡಿನ ಸಾಹಿತಿಗಳು ಅಂತ ಹೇಳ್ತೀವಿ. ಆದರೆ ಹೇಳೋಕ್ಕಾಗಿದೆ ಹೊರತು ಅದನ್ನು ಕಾಪಾಡೋಂಥ ಕೆಲಸ ಯಾವ ಯುವಕರು ಯಾರು ಹಿರಿಯರು ಮಾಡಲಿಲ್ಲ. ಯಾವ ವ್ಯವಸ್ಥೆಯಲ್ಲಿ ನಾವು ಇದ್ದೀವಪ್ಪ ಅಂತಂತಂದ್ರೆ ನಾವೆಲ್ಲರೂ ಒಂದು ಒಂದು ಗೂಡಲ್ಲಿ ಇದ್ಬಿಟ್ವಿ. ಯಾಕಂತಂದ್ರೆ ಇದೆಲ್ಲ ಆಗಕ್ಕೆ ಕಾರಣ ಏನಪ್ಪ ಅಂದ್ರೆ ರಾಜಕೀಯ, ಕೆಟ್ಟ ರಾಜಕಾರಣ ವ್ಯವಸ್ಥೆ. ಯಾಕಂತಂದ್ರೆ ಅವ್ರನ್ನ ಒಂದು ಗುಂಪಲ್ಲಿ ಮೂಲೆಯಲ್ಲಿ ಕಟ್ಟಾಕಿ ಕುಂತಿದ್ದಾರೆ. ನಾವೆಲ್ಲರೂ ಒಂದೊಂದು ಪಕ್ಷ ಕಟ್ಟಾಕಿದ್ವಿ. ನಮ್ಮ ಬಗ್ಗೆ ನಾಡಿನ ಬಗ್ಗೆ ಚಿಂತೆ ಇಲ್ಲ, ಕನ್ನಡ ಬಗ್ಗೆ ಚಿಂತೆ ಇಲ್ಲ, ನಮ್ಮ ಸಾಹಿತ್ಯ ಬಗ್ಗೆ ಚಿಂತೆ ಇಲ್ಲ, ನಮ್ಮಲ್ಲಿ ಕೈಗಾರಿಕೆಗಳು ಬರ್ತಿಲ್ಲ, ನಮ್ಮಲ್ಲಿ ಉದ್ಯೋಗಗಳು ಸೃಷ್ಟಿ ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ ಅಂತೇಳಿ ಪ್ರಶ್ನೆ ಮಾಡೋರು ಕಡಿಮೆ ಆಗಿದೆ. ಯಾಕಂದ್ರೆ ಅವರೆಲ್ಲ ಒಂದೊಂದು ಅಟ್ಯಾಚ್ ರಾಜಕಾರಣದವರು ಒಬ್ರಿಗೆ ಕೆಲಸ ಕೊಟ್ಟು ಅಲ್ಲಿ ಮುಚ್ಚೋಗ್ಬಿಡೋಂಥ ಕೆಲಸ ಎಲ್ಲ ಪಕ್ಷದವರು. ನಾನು ಆ ಪಕ್ಷ ಈ ಪಕ್ಷ ಕಾರಣ ಇದು Congress B J P J D S ಅಂತ ಹೇಳ್ತಿಲ್ಲ. ಈ ಎಲ್ಲ ವ್ಯವಸ್ಥೆಗಳು ಯಾರು ಬಂದ್ರೂ ಅವರ ಸಂಬಂಧಿಕರು, ಅವರ ಮಂದಿ ಮಕ್ಕಳು, ಅಣ್ಣ ತಮ್ಮರು ಅಷ್ಟು ಅಭಿವೃದ್ಧಿ ಆಗ್ತಾರೆ ಹೊರತು ಸಾಮಾನ್ಯ ಜನರು ಕಟ್ಟ ಕಡೆ ಬಡವ ಒಬ್ಬ ಮನೆ ಇಲ್ಲ, ಒಬ್ಬ ಗುಡಿಸಲಲ್ಲಿ ಇದ್ದಾನೆ, ಅವನು ಒಂದು ಬೀದಿಯಲ್ಲಿ ಇದ್ದಾನೆ, ಅವನಿಗೆ ಒಂದು ಮನೆ ಕಟ್ಟಿ ಅವನಿಗೊಂದು ಅವನಿಗೊಂದು ಸಂಸಾರ ಮಾಡೋಕ್ಕೊಂದು ವ್ಯವಸ್ಥೆ ಮಾಡಬೇಕು. ಸರ್ಕಾರದಿಂದ ಸೌಲಭ್ಯಗಳು ಬಂದಂಥ ಏನು ಯೋಜನೆಗಳಿದಾವೆ ಅದನ್ನು ಮುಟ್ಟಿಸ್ಬೇಕನ್ನೋಂಥದ್ದು ಯಾರಿಗೂ ಕಾಳಜಿ ಇಲ್ಲ. ಯಾಕಂತಂದ್ರೆ ಆ ಊರಲ್ಲಿ ಒಬ್ಬ ಲೀಡ್ರ್ ಇದ್ನಂದ್ರೆ ಅವ ಬೆಳಿತಾನೆ ಹೊರತು ಅಲ್ಲಿ ಊರಲ್ಲಿ ಯಾರೂ ಬೆಳೆಯಲ್ಲ. ಆ ಊರಿಗೆ ಮನೆ ಬಂದಿದೀವಿ ಅಂತಂತಂದ್ರೆ ಅವನು ಯಾರಿಗೆ ಹೇಳ್ತಾನೆ ಅವನಿಗೆ ಕೊಡ್ತಾರೆ ಹೊರತು ಅವನಿಗೆ ಮನೆ ಇಲ್ಲ ಅವನಿಗೆ ಕೊಡಬೇಕಪ್ಪ ಅಂತ ಹೇಳ್ತಿಲ್ಲ. ಹಾಗಾಗಿ ವ್ಯವಸ್ಥೆಗಳು ಹೆಂಗಾಗಿದೆಪ್ಪ ಅಂದ್ರೆ ನ್ಯಾಯಬೆಲೆ ಅಂಗಡಿಗಳು ಇದ್ದಾವೆ, ಆದ್ರೆ ಅಲ್ಲಿ ನ್ಯಾಯ ಇಲ್ಲ. ಆದ್ರೆ ಹೆಸ್ರಿಗೆ ನ್ಯಾಯಬೆಲೆ ಅಂಗಡಿ, ಆದ್ರೆ ಅಲ್ಲಿ ನ್ಯಾಯ ಕೊಡ್ತಾ ಇಲ್ಲ. ಆದ್ರೆ ರಾಷನ್ ಯಾರಿಗೆ ಹಾಕ್ಬೇಕು ಆಗ್ತಾ ಇಲ್ಲ. ಇವತ್ತು ಕಾಳಸಂತೆಯಲ್ಲಿ ಮಾರ್ಕೆಟ್ ನಿಮ್ಮಲ್ಲೇ ಒಬ್ಬ ದೊಡ್ಡ ಖದೀಮ ಇದ್ದಾನೆ ಇಲ್ಲಿ, ಗೊತ್ತಾ? ಅವನ ಹೆಸರು ಏನೈತೆ ನೋಡು, ಮುಸ್ಲಿಮ್ಸ್ ಅಕ್ಕಿ ಮಾರ್ಕೊಂಡು ತಿಂತಾನೆ, ಬಡವರ ಅಕ್ಕಿಗಳು ಮಾರ್ಕೊಂಡು ತಿಂತಾನೆ, ಯಾರಿಗೂ ಪ್ರಶ್ನೆ ಎತ್ತಲ್ಲ ಅವನಿಗೆ, ಮಲೀಕ್ ಅಂತ. ಅವ ಈ ಬ ನಿಮ್ಮ ಜಿಲ್ಲೆ ಕ್ಷೇತ್ರದ ಸಚಿವರ ಜೊತೆ ತಿರುಗಾಡ್ತಾನೆ, ಕಳ್ಳನೇ ಬಗಲಾಗಿ ಇಟ್ಕೊಂಡು ತಿರುಗಾಡ್ದಾಗ ಒಂದು ಭಯ ಹಂಗಿರ್ತದೆ. ನೀವು ಹೇಳಿದ್ರಿ ಇವತ್ತು ಒಂದು ಅಜ್ಜ ಹೇಳ್ದೆ ಪೊಲೀಸ್ ಇಡೀ ಮುಷ್ಟಿ ನಿಮ್ಮ ಶಾಪುರ್ನ ಇಡೀ ಡಿ ಎಸ್ ಪಿ ಹಿಡ್ಕೊಂಡು ಇವ್ ಸಾಬಿಗೌಡ ಏನು ಇದಾನಲ್ಲ ಸಿ ಪಿ I ಹಿಡ್ಕೊಂಡು ಅವನು ಮಲಿಕ್, ಅವನು ಮುಸ್ಲಿಮ್ಸ್ ಡಿ ಎಸ್ ಪಿ ಇದ್ದಾನಲ್ಲ ಅವನು ಹಿಡ್ಕೊಂಡು ಆ ಮಲಿಕ್ ಮುಷ್ಟಿಯಲ್ಲಿದ್ದಾರೆ ಇವರೆಲ್ಲ. ಈ ಹೊಳೆ ದಾಟಿದ್ರೆ ಇವರು ಮುಷ್ಟಿಯಲ್ಲಿದ್ದಾರೆ. ಅಂದ್ರ ಒಬ್ಬ ಕಳ್ಳನ ಕೈಯಾಗ ಒಬ್ಬ ಅಧಿಕಾರ ಕೊಡ್ತಾರಂತಂದ್ರ ಎಷ್ಟು ಮಟ್ಟಿಗೆ ನಾವು ದುರ್ಬಲರು ಅಂತ. ಅವ್ನು ಮಾಡೋ ಕೆಲಸ ಏನು, ನಮ್ಮ ಬಡವ್ರಿಗೆ ಹೋಗೋಂಥ ಅಕ್ಕಿಯನ್ನು ತಗೊಂಡು ಮಾರ್ಕೊಂಡು ಅವ್ನು ಶ್ರೀಮಂತ ಆಗ್ತಾ ಇದ್ದಾನೆ. ಅವನಿಗೆ ಕಾಯಾರು ಯಾರು? ನಾವು ಆಯ್ಕೆ ಮಾಡಿದಂಥವ್ರು, ನಾವೆಲ್ಲರೂ ಸೇರಿ ಓಟ್ ಹಾಕಿ ಅವ್ರಿಗೆ ಆಯ್ಕೆ ಮಾಡಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಲಿ ಅಂತೇಳಿ ಆಯ್ಕೆ ಮಾಡಿದ ಯಾರು? ಬಾರ ಯಾರಿದ್ದಾರೆ ಅವ್ರು ಶಾಲ್ ಕೊಡಪ್ಪ, ನೀವು ಯಾರಿದ್ದಾರೆ ಕೊಡಪ್ಪ.
ಬಾ, ಬರ್ರಿ, ಒಳಗೆ ಬರ್ರಿ.
ಏಯ್ ನೀನು ಇವ್ರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮ್ಯಾಗ ನಮ್ಮ ಯಶವಂತ ಸ್ವಾಮಿ ಒಬ್ಬ ಅದೇ ಅದೇ ನಾನು
ಬಾ. ನಾನು ಮಾತಾಡಕತ್ತಿರಲ್ಲ ಸುದ್ದಿ ಅಂದೆ. ಬಾ ಮಲ್ಲು.